ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮಾನ್ವಿ, ನನ್ನ Pavanje. ನಾವು ಕಾಫಿ ಮಾಡ್ತಿದ್ದೇವೆ, ನಾನು ಮತ್ತು ನನ್ನ ಮಾಮಿ. ನೋಡಿ ನೋಡಿ, ಇದು ಏನಂದರೆ ಇದು ಬೆಲ್ಲ. ನೋಡಿ, ಫಸ್ಟ್ ನೀರು ಹಾಕಬೇಕು ಮತ್ತು ಬೆಲ್ಲ. ನೋಡಿ ಫ್ರೆಂಡ್ಸ್, ಆದಮೇಲೆ ಹಾಲು ಹಾಕಬೇಕು. ತೋರಿಸ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಡಿದಾದ್ಮೇಲೆ ಕಾಫಿ ಪುಡಿ ಹಾಕಬೇಕು. ನೋಡಿ, ಈಗ ನಾವು ಹಾಕ್ತೇವೆ ಬ್ರೂ, ನಮ್ಮ ಪ್ರೀತಿಯ ಬ್ರೂ ಇನ್ಫ್ಲುಯೆನ್ಸ್ ಕಾಫಿ. ಈಗ ನೋಡಿ ಫ್ರೆಂಡ್ಸ್, ಕಾಫಿ ಪುಡಿ ಹಾಕ್ತಿದ್ದಾರೆ. ಇದು ಕುದಿಬೇಕು. ಕುದೀತು, ಈಗ ಕಾಫಿ ಪುಡಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಕಾಫಿ ಪುಡಿ ಹಾಕಿದ್ರು. ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ. ಬಿಸಿ ಬಿಸಿ ಆಗ್ತಾ ಉಂಟು. ಗ್ಯಾಸ್ ಆನ್ ಮಾಡಿದ್ದೇವೆ. ನೀವು ಕೂಡ ಫಸ್ಟ್ ಗ್ಯಾಸ್ ಆನ್ ಮಾಡಬೇಕು. ಈಗ ಗ್ಯಾಸನ್ನು ಆಫ್ ಮಾಡಿದ್ರಿ. ಈಗ ಒಂದು ಅರ್ಪೆ ತಗೊಂಡು ಇದು ಬೌಲಿಗೊಂದು ಹಾಕಬೇಕು, ಚೊಂಬಿಗೆ. ಆಗ ನಮ್ಮ ಪ್ರೀತಿಯ ಕಾಫಿ ರೆಡಿ ಆಗ್ತದೆ. ನೋಡಿ ಫ್ರೆಂಡ್ಸ್, ನಮ್ಮ ಪ್ರೀತಿಯ ಕಾಫಿ ರೆಡಿ ಆಗ್ತಾ ಉಂಟು. ಉಂಟು ನಮ್ಮ ಕಾಫಿ ಘಮ ಘಮ ಅನಿಸ್ತಿದೆ. ಇದು 3 ಗ್ಲಾಸ್ ಹಾಕಿದ್ದೇವೆ. ಒಂದು ನನಗೆ, ಮತ್ತೆ ನನ್ನ ಮಾಮಿಗೆ, ಮತ್ತೆ ನಮ್ಮ ಅಜ್ಜನಿಗೆ. ನೋಡಿ, ಕಾಫಿ ತುಂಬ ಸಖತ್ತಾಗಿದೆ, ಕುಡಿಬೇಕಂತ ನಾನು ಅನಿಸ್ತಿದೆ. ಈಗ ನಾವು ಕುಡಿದು ಟೇಸ್ಟ್ ಮಾಡಿ ನೋಡ್ತೀವಿ.
ಈಗ
ನೋಡಿ. ಈಗ ನಾವು ಬಟರ್ ಹಾಕಿ ತಿಂತಿದ್ದೇವೆ. ನನ್ನ ಮಾಮಿ ಟೇಸ್ಟ್ ಮಾಡ್ತಾರೆ ಹೆಂಗಿದೆ ಅಂತ. ಈಗ ನಾನು ಟೇಸ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಚೇರಲ್ಲಿ ಕುತ್ಕೊಳ್ತಿದ್ದೀನಿ. ಈಗ ಬಾರಿಸುತ್ತೆ. ಬನ್ನಿ ಫ್ರೆಂಡ್ಸ್, ನಾನೀಗ ಸ್ಟಾರ್ಟ್ ಮಾಡ್ತೀನಿ ಬ್ಯಾಟಿಂಗ್ ಮಾಡಲಿಕ್ಕೆ. ನೋಡಿ ಫ್ರೆಂಡ್ಸ್, ನೋಡೋಣ. ಈಗ ತುಂಬ ಜೋರಾಗಿ ಮಳೆ ಬರ್ತಿದೆ. ಹಾಗಾಗಿ ಬಿಸಿ ಬಿಸಿ ಕಾಫಿ ಕುಡಿಯುವಾಗ ತುಂಬ ಚೆಂದಾಗಿರ್ತದೆ. ನೋಡಿ ಫ್ರೆಂಡ್ಸ್, ಆಸೆ ಹುಟ್ಟಿಸ್ತಿದ್ದೇವೆ ನಿಮಗೆ. ಸಕ್ಕತ್ತಾಗಿದೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಇಂತಹ ಕಾಫಿಯನ್ನು ಟ್ರೈ ಮಾಡಿ, ಮತ್ತೆ ನೀವು ಮನೆಯಲ್ಲಿ ಕುಡೀರಿ, ಮತ್ತೆ ಬಟರ್ ಹಾಕಿ ತಿನ್ನಿ. Bye friends, bye.